ನಿನ್ನೆ ರಾತ್ರಿ ಕೊಟ್ಟಂತಹ ಆ ಒಂದು ನೋಟಿಸ್ಗೆ ಇವತ್ತು ಬೆಳ್ಳಂಬೆಳಗ್ಗೆ ಸ್ಪಂದಿಸುವುದಂದರೆ ಹೇಗೆ? ನೋಟಿಸ್ ನೀಡುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಇವತ್ತು ಬೆಳ್ಳಂಬೆಳಗ್ಗೆ 6 ಗಂಟೆಗೆ 30 ಪೊಲೀಸ್ ಅಧಿಕಾರಿಗಳನ್ನು ಸೇರಿಸಿಕೊಂಡು ಬಂದು ಅರೆಸ್ಟ್ ಮಾಡೋಕೆ ಅಂತಲೇ ಇವತ್ತು ಬೆಳಿಗ್ಗೆ ತಿಮರೋಡಿ ನಿವಾಸಕ್ಕೆ ಬಂದಿರುವಂಥದ್ದು. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. Dharmasthala ಪ್ರಕರಣದಲ್ಲಿ ಟ್ವಿಸ್ಟ್ ಪಡ್ಕೊಳ್ತಾ ಇರುವಾಗಲೇ ಇತ್ತ ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆ ಮೇಲೆ ನೋಟಿಸ್ ಅಂಟಿಸಿ ಹೋಗುವಂತಹ ವಿಚಾರ ನಡೆಯಿತು. ಮಾತ್ರವಲ್ಲ, ಅದರೊಂದಿಗೆ ಕೆಲವೊಂದು ಬೆಳವಣಿಗೆಗಳು ಕೂಡ ನಡೆಯಿತು. ಸೊ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮಾತ್ರವಲ್ಲ, ಈ ಒಂದು ವಿಡಿಯೋದ ಜೊತೆಗೆ ಇನ್ನೂ 2 ಅಪ್ಡೇಟ್ಗಳನ್ನು ಜೊತೆ ಸೇರಿಸ್ತೀನಿ. ಅದು ಕೂಡ ಬಹಳಷ್ಟು ಪ್ರಮುಖವಾದಂತಹ ಅಪ್ಡೇಟ್ ಆಗಿರುತ್ತೆ. ಸೊ ಅದರಿಂದಾಗಿ ಕೊನೆಯವರೆಗೂ ನೋಡಿ, ಮಿಸ್ ಮಾಡ್ಕೊಡ್ಬೇಡಿ. ಮಾತ್ರವಲ್ಲ, ಈ ಒಂದು ವಿಡಿಯೋವನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಯಾಕೆ ಅಂತ ಕೇಳಿದರೆ, ಇದು ನಾವು ಕಾನೂನು ವ್ಯವಸ್ಥೆಯನ್ನು ಯಾವ ರೀತಿಯಲ್ಲಿ ನಂಬುತ್ತಾ ಇದ್ದೇವೋ, ಎಲ್ಲರನ್ನ ಒಂದು ರೀತಿಯಲ್ಲಿ ಸಮಬಲದಿಂದ ಯಾರು ನೋಡ್ತಾ ಇದ್ದೇವೆ ಅಂತ ನಾವು ಅನ್ಕೋತಾ ಇದ್ದೀವೋ, ಆದರೆ ಇವತ್ತು ಅದು ಕಾನೂನು ವ್ಯವಸ್ಥೆಯಲ್ಲಿ ನಡೀತಾ ಇಲ್ಲ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಸೊ ಬಹಳಷ್ಟು ಪ್ರಮುಖವಾದಂತಹ ವಿಡಿಯೋ, ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳಿಕ್ಕಿರುವಂತಹ ವಿಡಿಯೋ, ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ನಿನ್ನೆ ದಿವಸ ಅಂದರೆ ಸೆಪ್ಟೆಂಬರ್ 18ನೇ ತಾರೀಕಿನಂದು ತಿಮರೋಡಿಯವರ ನಿವಾಸಕ್ಕೆ ಪೊಲೀಸರು ಬರ್ತಾರೆ. ಅಂದರೆ ಅಧಿಕಾರಿಗಳು ಬಂದು ನೋಟಿಸನ್ನು ಕೊಡೋಕ್ಕೆ ಅಂತೇಳಿ ಬರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇರೋದಿಲ್ಲ. ಓಕೆ, ಅವರು ಮತ್ತೆ ವಾಪಸ್ ಮರಳ್ತಾರೆ. ಇವತ್ತು ಬೆಳ್ಳಂಬೆಳಗ್ಗೆ 6 ಗಂಟೆಯ ಹೊತ್ತಿಗೆ ಮತ್ತೆ 30 ಜನರ ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡಂತಹ ತಂಡ ಮತ್ತೆ ತಿಮರೋಡಿ ಮನೆಗೆ ಬರುತ್ತೆ. ಅಂದರೆ ಈ ಬಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡೋಕೆ ಅಂತಲೇ ಆ ಒಂದು ಪೊಲೀಸರೆಲ್ಲರೂ ಬಂದಿದ್ರು ಅಂತ ಅದನ್ನು ನೋಡ್ತಾ ಇದ್ದವರಿಗೆ ಗೊತ್ತಾಗುತ್ತೆ. ಯಾಕಂತ ಹೇಳಿದರೆ ಇದು ಮಾಧ್ಯಮಗಳಲ್ಲಿ ಹೊರಗಡೆ ಇನ್ನೂ ಬಂದಿಲ್ಲ, ಇವಾಗಲೇ ಬಿಸಿ ಬಿಸಿ ಸುದ್ದಿ ಇವಾಗ ಬರ್ತಾ ಇರುವಂಥದ್ದು. ಆ ಒಂದು ವಿಚಾರ ಯಾಕೆ ಅಂತ ಕೇಳಿದರೆ, ಮೊನ್ನೆ ದಿವಸ ಏನು SIT ಅಧಿಕಾರಿಗಳು ತಿಮರೋಡಿ ನಿವಾಸದಲ್ಲಿ ಸ್ಥಳ ಮಹಜರು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ 2 ತಲವಾರು ಮತ್ತು ಒಂದು ಬಂದೂಕನ್ನು ವಶಪಡಿಸಿಕೊಂಡಿದ್ದರು. ಅದಕ್ಕೆ ಪರವಾನಗಿ ಇರಲಿಲ್ಲ, ಪರ್ಮಿಷನ್ ಇರಲಿಲ್ಲ, ಪರ್ಮಿಟ್ ಇರಲಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿತ್ತು. CA Simon ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ವಿಚಾರದ ಬಗ್ಗೆ ದೂರನ್ನು ದಾಖಲಿಸಿಕೊಂಡಿದ್ದರು. ಈ ಒಂದು ವಿಚಾರದ ಬಗ್ಗೆ ಅವರಿಗೆ ನೋಟಿಸನ್ನು ನೀಡಲಾಗಿತ್ತು. ಸೊ ನೋಟಿಸ್ ನೀಡುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಇವತ್ತು ಬೆಳ್ಳಂಬೆಳಗ್ಗೆ 6 ಗಂಟೆಗೆ 30 ಪೊಲೀಸ್ ಅಧಿಕಾರಿಗಳನ್ನು ಸೇರಿಸಿಕೊಂಡು ಬಂದು ಅರೆಸ್ಟ್ ಮಾಡೋಕೆ ಅಂತಲೇ ಇವತ್ತು ಬೆಳಿಗ್ಗೆ ತಿಮರೋಡಿ ನಿವಾಸಕ್ಕೆ ಬಂದಿರುವಂಥದ್ದು. ಸೊ ಇವತ್ತು ಕೂಡ ಆಬ್ವಿಯಸ್ಲಿ ಅವರು ಮನೆಯಲ್ಲಿ ಇರದ ಕಾರಣದಿಂದಾಗಿ ಬಚಾವಾಗಿದ್ದಾರೆ. ಬಚಾವಾಗಿದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ನೋಡಿ, ಜನಸಾಮಾನ್ಯರಿಗೆ ಒಂದು ನ್ಯಾಯ, ಇನ್ಯಾರಿಗೋ VIPಗಳಿಗೆ ಬೇರೊಂದು ನ್ಯಾಯ ಅಂತ ಹೇಳೋದ. ಇಲ್ಲಿ ಇದಕ್ಕಿಂತಲೂ ದೊಡ್ಡ ತಪ್ಪು ಮಾಡಿದಂತಹ ವ್ಯಕ್ತಿಗಳನ್ನು ಒಂದು ನೋಟಿಸು ಕಳಿಸೋಕ್ಕೂ ಲಾಯಕ್ಕಿಲ್ಲದಂತಹ ಕಾನೂನು ವ್ಯವಸ್ಥೆ. ಯಾಕೆ ಒಂದು ಮಾತನ್ನು ಉಪಯೋಗಿಸ್ತಾ ಇದ್ದೇನೆಂದರೆ, ಹಲವು ದೂರುಗಳು ದಾಖಲಾಯಿತು, ಹಲವು ವಿಚಾರಗಳು ನಮ್ಮ ಮುಂದೆ ಬೆಳವಣಿಗೆಗಳು ನಡೀತಾ ಇದೆ. ಆದರೆ ಎಲ್ಲಿಗೆ ತಲುಪಬೇಕೋ ಆ ನೋಟಿಸ್ಗಳು ಇನ್ನೂ ಆ ಕಡೆ ತಲುಪ್ತಾ ಇಲ್ಲ, ಆ ಕಡೆಗೆ ಕಳುಹಿಸ್ಕೊಡ್ತಾ ಇಲ್ಲ. ಯಾಕೆ? ಇಲ್ಲಿ ಒಂದು ಏನು ಇದು ಟ್ರಯಲ್ ಗನ್ನು ಮತ್ತು ಎರಡು ತಲ್ವಾರ್ ಸಿಕ್ಕಿದಂತೆ. ಅದು ಮಂಗನನ್ನು ಓಡಿಸುವಂತಹ ಇದು ಬಂದೂಕು. ಅದನ್ನು ಮತ್ತು ಇದನ್ನು ಹಿಡ್ಕೊಂಡು ಇವಾಗ ಕೇಸ್ ದಾಖಲಿಸಿರುವಂಥದ್ದು, ಪರ್ಮಿಟ್ ಇಲ್ಲದೆ ಏನು ಕಾನೂನು ಬಾಹಿರವಾಗಿ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಈ ಒಂದು ವಿಚಾರವಾಗಿ ಇವಾಗ ವಕೀಲರನ್ನು, ತಜ್ಞರನ್ನು ಭೇಟಿಯಾಗಲಿಕ್ಕಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ಏನು ಕಾನೂನು ಪ್ರಕ್ರಿಯೆ ನಡೆಯುತ್ತೆ. ಆದರೆ ನಾವಿಲ್ಲಿ ಮಾತಾಡಬೇಕಾದಂತಹ ವಿಚಾರ, ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಅರೆಸ್ಟ್ ಮಾಡೋಕ್ಕೆ ಇಷ್ಟೊಂದು ಹುಮ್ಮಸ್ಸು ಯಾಕೆ ಅಂತ. SIT ಅಧಿಕಾರಿಗಳಿಗೆ ಇರಲಿ ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣೆಯವರಿಗೆ ಇರಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಬೇಕು ಅಂದಾಗ ಇಷ್ಟೊಂದು ಗೌಜಿ ಗದ್ದಲದಿಂದ ನೋಡಿ, ನಿನ್ನೆ ರಾತ್ರಿ ಕೊಟ್ಟು ಹೋದಂತಹ ನೋಟಿಸ್, ಸಮಯಾವಕಾಶನೂ ಕೊಡಬೇಕು, ವಿಚಾರಣೆಗೋಸ್ಕರ ಕರಿಬೇಕು. ಇವತ್ತು ಫಿಕ್ಸ್ ಮಾಡಿದರೆ ಬರೋಕ್ಕಾಗಿಲ್ಲ ಅಂದರೆ ಒಂದೆರಡು ದಿವಸ ಟೈಮ್ ಕೊಡಬೇಕು. ನಿನ್ನೆ ರಾತ್ರಿ ಕೊಟ್ಟಂತಹ ಆ ಒಂದು ನೋಟಿಸ್ಗೆ ಇವತ್ತು ಬೆಳ್ಳಂಬೆಳಗ್ಗೆ ಸ್ಪಂದಿಸುವುದಂದರೆ ಹೇಗೆ? ನೀವು ನೋಟಿಸ್ ಇವಾಗ ಓಕೆ, ಇವತ್ತು ಮನೆಯ ಸುತ್ತಮುತ್ತ ನೋಟಿಸ್ ಅಂಟಿಸಿ ಹೋಗಿದ್ದೀರಾ, ಮನೆಯಲ್ಲಿ ಯಾರೂ ಇಲ್ಲ ಅಂತ. ಆ ಒಂದು ವಿಚಾರ ಅವರು ಬರ್ತಾರೆ, ಅವರು ತನಿಖೆಯನ್ನು, ವಿಚಾರಣೆಯನ್ನು ಎದುರಿಸ್ತಾರೆ. ನೀವು 30-40 ಪೊಲೀಸರನ್ನು ಕರ್ಕೊಂಡು ಬಂದು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ತೀರಾ ಅಥವಾ ಅರೆಸ್ಟ್ ಮಾಡ್ಕೊಂಡು ಹೋಗ್ತೇವೆ ಅಂತ ಅಂದುಕೊಂಡು ಬಂದರೆ ಏನಿದು? ಕಾನೂನು ವ್ಯವಸ್ಥೆನಾ ಅಥವಾ ಬೇರೆನಾದರೂ ಯಾರಾದರೂ ಹೇಳಿ ಕಳಿಸ್ತಾ ಇದ್ದಾರಾ? ಸೊ ಇವೆಲ್ಲವೂ ನಿಜವಾಗ್ಲೂ ಇವತ್ತೊಂದು ದೊಡ್ಡ ಸಮಾಜ ಇದನ್ನೆಲ್ಲ ನೋಡ್ತಾ ಇದೆ. ಇದು ಕಾನೂನು ವ್ಯವಸ್ಥೆಯಲ್ಲಿ ಆಗುವಂತಹ ದೊಡ್ಡ ಎಡವಟ್ಟು ಅಂತ ಜನ ನಿಮ್ಮನ್ನು ರಿಮಾರ್ಕ್ ಮಾಡ್ತಾರೆ. ಸೊ ಅದರಿಂದಾಗಿ ಯಾರಿಗೆ, ಯಾವಾಗ, ಹೇಗೆ ಎನ್ನುವುದನ್ನು ಕಾನೂನಿನ ಮುಖಾಂತರ ನೀವು ನೋಟಿಸ್ ಕಳಿಸ್ಕೊಡ್ಬೇಡಿ ಅಂತ ಹೇಳೋದಿಲ್ಲ, ನೋಟಿಸ್ ಕಳಿಸ್ಕೊಡಿ, ಆದರೆ ಅದು ಕಾನೂನಿನ ಚೌಕಟ್ಟಿನಲ್ಲಿ ಆಗಿರಲಿ. ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಬಂಧಿಸಲೇಬೇಕು ಅನ್ನುವಂತಹ ಆ ಒಂದು ತೀರ್ಮಾನ, ನಿರ್ಧಾರ ಯಾಕೆ ಈ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸರಿಗೆ ಇದೆ ಅನ್ನೋದು ಇನ್ನೂ ಗೊತ್ತಾಗಂತಹ ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ಆ ಒಂದು ನೋಟಿಸನ್ನು ನಾನು ಸ್ಕ್ರೀನಲ್ಲಿ ಇಡ್ತೀನಿ ನೋಡಿ. ಮನೆಗೆ ಅಂಟಿಸಿ ಹೋದಂಥ ಒಂದು 25ರಿಂದ 30 ಪೊಲೀಸರ ದೊಡ್ಡ ಒಂದು ಕಾವಲು ಬಂದಿತ್ತು. ಏನು ಮಹೇಶ್ ಶೆಟ್ಟಿ ತಿಮರೋಡಿ ದೊಡ್ಡ ದೇಶದ್ರೋಹ ಏನಾದರೂ ಕೃತ್ಯ ಮಾಡಿ ಬಂದವರ, ಅಥವಾ ಏನು ಎಲ್ಲಾದರೂ ಬಾಂಬು ಆ ಥರ ಈ ಥರ ಹಾಕಿ ಬಂದವರ? ಏನ್ರಿ ಇಷ್ಟೊಂದು ಎಲ್ಲಿ ಕಾಳಜಿ ವಹಿಸಬೇಕೋ ಅಲ್ಲಿ ವಹಿಸದೆ ಈ ಹೋರಾಟಗಾರರನ್ನು ಒಂದು ರೀತಿಯಲ್ಲಿ ಹತ್ತಿಕ್ಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, it's really shame for all, ಹಾಗೆ ಹೇಳಬೇಕಾಗತ್ತೆ. ಸೊ ಈ ಒಂದು ವಿಚಾರದ ಬಗ್ಗೆ ವಾರ್ತೆ ಬರ್ತಾ ಇದೆ ನೋಡಿ. ಆ ಒಂದು ವಾರ್ತೆಯಲ್ಲಿ ಸಂಕ್ಷಿಪ್ತವಾದಂತಹ ಮಾಹಿತಿ ಕೂಡ ಇದೆ. ಬೆಳ್ತಂಗಡಿ ವಿಚಾರಣೆಗೆ ಹಾಜರಾಗುವಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ನೋಟಿಸನ್ನು ಅಂಟಿಸಿ ಪೊಲೀಸರು ಹಿಂದಿರುಗಿದ ವಿಚಾರದ ಬಗ್ಗೆ. SIT ಅಧಿಕಾರಿಗಳು ಉಜಿರೆಯ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಯಲ್ಲಿ ಶೋಧ ನಡೆಸಿದ ವೇಳೆ ಎರಡು ತಲವಾರು ಮತ್ತು ಒಂದು ಬಂದೂಕು ಪತ್ತೆಯಾಗಿರುವ ಬಗ್ಗೆ ಸೆಪ್ಟೆಂಬರ್ 16ರಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ SIT ಅಧಿಕಾರಿಗಳು ನೀಡಿದ ದೂರಿನಂತೆ ಪ್ರಕರಣ ದಾಖಲಾಗಿತ್ತು. ಈ ಬಗ್ಗೆ ವಿಚಾರಣೆಗೆ ಹಾಜರಾಗುವಂತೆ ಬೆಳ್ತಂಗಡಿ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ನೋಟಿಸನ್ನು ಅಂಟಿಸಿರುವಂಥದ್ದು. ಬೆಳ್ತಂಗಡಿ ಪೊಲೀಸರು ಸೆಪ್ಟೆಂಬರ್ 18ರಂದು, ಅಂದರೆ ನಿನ್ನೆ ದಿವಸ, ಉಜಿರೆಯ ತಿಮರೋಡಿಯವರ ಮನೆಗೆ ಮಹಜರು ನಡೆಸಲು ಹೋಗಿದ್ದರು. ಆದರೆ ಈ ವೇಳೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮನೆಯಲ್ಲಿ ಇರಲಿಲ್ಲ.
ಉಜಿರೆಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಸೆಪ್ಟೆಂಬರ್ 19, ಅಂದರೆ ಇವತ್ತು ಬೆಳ್ಳಂಬೆಳಗ್ಗೆ 6 ಗಂಟೆಗೆ ಬೆಳ್ತಂಗಡಿ ಪೊಲೀಸರು ಹೋದಾಗ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮನೆಯಲ್ಲಿ ಯಾರೂ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಸೆಪ್ಟೆಂಬರ್ 21ರಂದು ಹಾಜರಾಗಲು ತಿಮರೋಡಿ ಮನೆಯ ಗೋಡೆಗೆ ನೋಟಿಸನ್ನು ಅಂಟಿಸಿ ಬೆಳ್ತಂಗಡಿ ಪೊಲೀಸರು ಮರಳಿರುವಂಥದ್ದು. ನೋಡಿ, ಎಷ್ಟು ಜಾಗೃತೆಯಿಂದ ಮಾಡ್ತಾರೆ ಕೆಲಸ ನೋಡಿ. ಈ ಒಂದು ಕೆಲಸವನ್ನು ಬೆಳ್ತಂಗಡಿ ಪೊಲೀಸರು ಮೊದಲೇ ಮಾಡಿದರೆ ಧರ್ಮಸ್ಥಳದಲ್ಲಿ ಆಗಿದ್ದಂತಹ ಅನಾಚಾರಗಳು, ಅತ್ಯಾಚಾರಗಳು, ಕೊಲೆಗಳು, ಹೂತು ಹಾಕಿರುವಂತಹ ಪ್ರಕರಣಗಳು ಇವಾಗ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡಿ ತನಿಖೆ ಮಾಡಲೇಬೇಕಾಗಿರಲಿಲ್ಲ. ಅನಿಸ್ತಾ ಇಲ್ವಾ ನಿಮಗೂ? ಅನಿಸ್ತಾ ಇಲ್ವಾ? ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಒಂದು ರೀತಿಯಲ್ಲಿ ಕಮೆಂಟ್ ಮಾಡಿ. ಇನ್ನು ಧರ್ಮಸ್ಥಳದ ವಿಚಾರವಾಗಿ ಷಡ್ಯಂತ್ರವನ್ನು ಮಾಡಿದ್ದಾರೆ, ಧರ್ಮಸ್ಥಳದ ವಿಚಾರವಾಗಿ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿವಸ SIT ಅಧಿಕಾರಿಗಳು ಹೈಕೋರ್ಟ್ಗೆ ತಿಳಿಸಿರುವಂಥದ್ದು. ಅಂದರೆ ಧರ್ಮಸ್ಥಳದ ವಿಚಾರದಲ್ಲಿ ಯಾವುದೇ ಷಡ್ಯಂತ್ರ ಕಂಡು ಬಂದಿಲ್ಲ ಇದುವರೆಗೆ. ಅಂದರೆ ಧರ್ಮಸ್ಥಳ ದೇವಸ್ಥಾನವನ್ನು ನಾಶಪಡಿಸಬೇಕು ಅಥವಾ ಧರ್ಮಸ್ಥಳ ದೇವಸ್ಥಾನದ ವಿರುದ್ಧವಾಗಿ ಏನಾದರೂ ಒಂದು ಷಡ್ಯಂತ್ರ ಮಾಡಬೇಕು ಅಂತ ಯಾವುದೇ ಈ ಒಂದು ಪ್ರಕರಣದಲ್ಲಿ ಯಾವುದೇ ಇಚ್ಛಾಶಕ್ತಿಗಳು ಇಲ್ಲ ಅನ್ನುವುದು ಬಹಳಷ್ಟು ಸ್ಪಷ್ಟವಾಗಿ SIT ಅಧಿಕಾರಿಗಳು ದಾಖಲೆಗಳನ್ನು ಕೊಟ್ಟಿರುವಂಥದ್ದು. ವಿಶೇಷ ತನಿಖಾ ತಂಡ SIT ಸಾಮೂಹಿಕ ಸಮಾಧಿ ಪ್ರಕರಣದ ತನಿಖೆಯಲ್ಲಿ ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ ಯಾವುದೇ ಷಡ್ಯಂತ್ರದ ಸಾಕ್ಷ್ಯ ಸಿಕ್ಕಿಲ್ಲ ಅಂತ ಕರ್ನಾಟಕ ಹೈಕೋರ್ಟ್ಗೆ ಸ್ಪಷ್ಟಪಡಿಸಿದೆ. ಸೌಜನ್ಯ ಹೋರಾಟಗಾರರು ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಹೂಡಿದ್ದಾರೆ ಎಂದು SIT ಹೇಳಿದೆ ಎಂಬ ಸಾಮಾಜಿಕ ಜಾಲತಾಣದ ಹೇಳಿಕೆಗಳು ಸುಳ್ಳು ಮತ್ತು ದಾರಿ ತಪ್ಪಿಸುವಂತಿದೆ. ಅದು ಕೇವಲ ಷಡ್ಯಂತ್ರದ ಅಂಶಗಳ ತನಿಖೆ ನಡೆಸಿದೆ, ಆದರೆ ಯಾವುದೂ ಸ್ಥಾಪಿತವಾಗಿಲ್ಲ ಅಂತ SIT ಸ್ಪಷ್ಟಪಡಿಸಿದೆ ಅಂತ BLR post ವರದಿ ಮಾಡಿರುವಂಥದ್ದು. ಅಂದರೆ SIT ಅಧಿಕಾರಿಗಳು ಏನು ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧವಾಗಿ ಏನಾದರೂ ಷಡ್ಯಂತ್ರ ಮಾಡಿದಾರಾ ಎನ್ನುವ ವಿಚಾರದ ಬಗ್ಗೆ ತನಿಖೆಯನ್ನು ನಡೆಸಿತ್ತು, ವಿಚಾರಣೆಯನ್ನು ನಡೆಸಿತ್ತು. ಅದು ಓಬಿಯಸ್ಲಿ ನಡೆಸಬೇಕಾದಂತಹ ವಿಚಾರವೇ, ಅದನ್ನು ನಡೆಸಿತ್ತು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರ ನಡೆದಿದೆ ಅಂತ ವಾರ್ತೆಗಳನ್ನು ಪ್ರಸಾರ ಮಾಡಿದರು ಮಾಧ್ಯಮಗಳು. ಸೊ ಇವಾಗ ಮಾಧ್ಯಮಗಳ ಕೂಡ ವಿಚಾರದಲ್ಲಿ ಕೂಡ ಮಾತಾಡಲಿಕ್ಕಿದೆ. ಸೊ ಆ ಒಂದು ವಿಚಾರವಾಗಿ SIT ತನಿಖಾ ತಂಡ ರಾಜ್ಯ ಹೈಕೋರ್ಟ್ಗೆ ಸ್ಪಷ್ಟತೆಯನ್ನು ನೀಡಿದೆ. ಇದರಲ್ಲಿ ದೇವಸ್ಥಾನದ ವಿರುದ್ಧವಾಗಿ ಯಾವುದೇ ಷಡ್ಯಂತ್ರ ನಡೆದಿಲ್ಲ. ಇನ್ನು ಮೀಡಿಯಾದ ಬಗ್ಗೆ ಕೇಳೋದಾದರೆ ಮತ್ತೆ ಮತ್ತೆ ನಾವು ಕೇಳಲೇಬೇಕಾಗುತ್ತೆ, ಏನ್ರಿ ಮೀಡಿಯಾ ಇದು, ಏನು ಕತೆ ನಿಮ್ಮದು? ಅಂದರೆ ಏನು, ಚೆನ್ನಯ್ಯ ಅಗೆಯುವಂತಹ ಸಂದರ್ಭದಲ್ಲಿ ಮೈಕ್ ಹಿಡಿದು ಇಡೀ ಲಬಲಬ ಅಂತ ಒದರ್ತಾ ಇದ್ದಂತಹ ಮೀಡಿಯಾಗಳು ಇವತ್ತು ಬಂಗ್ಲೆ ಗುಡ್ಡೆ ಸುತ್ತುವರಿದು ನಿಜವಾಗ್ಲೂ ಧರ್ಮಯುದ್ಧನೇ ಮಾಡಬೇಕಿತ್ತು. ಆದರೆ ಯಾವುದೇ ಮೀಡಿಯಾ ಅಲ್ಲಿ ಕಣ್ಣಿಗೆ ಕಾಣಿಸೋದಿಲ್ಲ, ಕೆಲವೊಂದು ಮೀಡಿಯಾಗಳನ್ನು ಬಿಟ್ಟರೆ. ಯಾಕೆ ಯಾಕೆ ಪ್ರಸಾರ ಮಾಡ್ತಾ ಇಲ್ಲ? ಇಲ್ಲಿ 14-15 ಅಸ್ಥಿಪಂಜರಗಳು ಈ 3-4 ದಿವಸಗಳಲ್ಲಿ ಸಿಕ್ಕಿದರೂ ಕೂಡ ಅಲ್ಲಿ ಯಾವುದೇ ಅಸ್ಥಿಪಂಜರಗಳು ಸಿಕ್ಕಿಲ್ಲ ಅನ್ನುವಂತಹ ಅಥವಾ 7ರಿಂದ 8 ಅಸ್ಥಿಪಂಜರಗಳು ಸಿಕ್ಕಿದೆ ಅನ್ನುವಂತಹ ಮಾಹಿತಿಯನ್ನು ಸಣ್ಣ ಟೈಟಲಲ್ಲಿ ಕೊಡ್ತಾ ಇದ್ದಾರೆ. ಏನಾಗಿದೆ ನಿಜವಾಗ್ಲೂ? ಈ TV9 ಇರ್ಬೋದು, ಸುವರ್ಣ ಇರ್ಬೋದು, ಏನು ಆರ್ ಕನ್ನಡ ಇರ್ಬೋದು, ಸೊ ಈ ಪಬ್ಲಿಕ್ TV ಇರ್ಬೋದು, ಪವರ್ TV, ಇವೆಲ್ಲ ನಿಜವಾಗ್ಲೂ ಎಂಜಲು ಕಾಸು ತಿಂದುಕೊಂಡೇ ಬದುಕ್ತಾ ಇದ್ದೀರಾ? ಇನ್ನೂ ನಿಮ್ಮ ಜೀವನ ಪೂರ್ತಿ ಇದೇ ಎಂಜಲು ಕಾಸು ತಿಂದುಕೊಂಡು ಬದುಕಬೇಕು ಅಂತ ನೀವೇನು ಪ್ಲ್ಯಾನ್ ಮಾಡಿದ್ದೀರಾ? ಏನಾದರೂ ಇದ್ದರೆ ದಯವಿಟ್ಟು ನಿಮ್ಮ ಆ ಒಂದು ಸ್ಯಾಟಲೈಟ್ ಮಾಧ್ಯಮ ಮುಖಾಂತರ ಹೇಳಿ, ನಾವು ಎಂಜಲು ತಿಂದ್ಕೊಂಡೇ ಬದುಕ್ತೀವಿ, ನ್ಯೂಸ್ ಯಾವುದನ್ನು ಹಾಕುವುದಿಲ್ಲ ಅಂತ ಹೇಳಬೇಡಿ. ಯಾಕಂತಂದರೆ ಇವಾಗ ನೀವು ಬ್ರೇಕಿಂಗ್ ನ್ಯೂಸ್ ಕೊಡಬೇಕಿತ್ತು, ನಿಮ್ಮ ಜನ್ಮಕ್ಕೆ ಅದನ್ನು ಹಾಕಲಿಕ್ಕೆ ಆಗೋದಿಲ್ಲ ನಿಮಗೆ. ಏನು ಇವಾಗ ಸೌಜನ್ಯ ಹೋರಾಟ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡೋಕ್ಕೆ ಬಂದಿದ್ದರೆ ಇವತ್ತು ನಿಮ್ಮ ಬ್ರೇಕಿಂಗ್ ನ್ಯೂಸ್ ಬರ್ತಾಯಿತ್ತು. ಏನು ಜನ ಚೀತು ಅಂತ ಉಗಿತಾ ಇದ್ದಾರೆ. ಇನ್ನೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಮುಂದಿನ ಈ ವರ್ಷನೇ, ಮುಂದಿನ ವರ್ಷಕ್ಕೆ ಕಾಯೋದು ಬೇಡ, ಈ ವರ್ಷನೇ ಜನ ಕಾಲಡಿಗೆ ತುಳಿದು ನಿಮ್ಮನ್ನು ದೂರ ಹಾಕುವಂಥ ಸಮಯ ಬರುತ್ತೆ ಖಂಡಿತವಾಗಿ. ದಯವಿಟ್ಟು ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.